ಹಾಯ್ ಎಲ್ಲರೂ ಹೆಂಗದಿರಿ? I hope ಎಲ್ಲರೂ ಆರಾಮದಿರ ಅನ್ಕೊಂಡಿನಿ. ಇವತ್ತು ನಮ್ಮ ಶೆಡ್ ಕ್ಲೀನ್ ಮಾಡ್ಬೇಕು ಅನ್ಕೊಂಡಿವಿ. ಬರೀ ಏನೇನು ಮಾಡ್ತೀವಿ, ಹೆಂಗೆ ಮಾಡ್ತೀವಿ ಅಂತ ನೋಡ್ಕೊಂಡು ಬರೋಣಂತ. ಈಗ ಯಾಕಪ್ಪ ಶೆಡ್ ಕ್ಲೀನಿಂಗ್ ಅಂದ್ರೆ ದೀಪಾವಳಿ ಹಬ್ಬನ ಬಂತು, ಹಬ್ಬಕ್ಕೂ ಆಯಿತು. ಆಮೇಲೆ ಒಂದಿಷ್ಟು ಹೊಸ ಮರಿಗಳನ್ನ ಹಾಕ್ಬೇಕು ಅನ್ಕೊಂಡಿವಿ. ಪ್ರತಿ ಸರಿ ಹಳೆ ಮರಿ ಮಾರಿ ಆಮೇಲೆ ಹೊಸ ಮರಿ ಹಾಕ್ಬೇಕಂದ್ರೆ ನಾವು ಶೆಡ್ ಕ್ಲೀನ್ ಮಾಡೇ ಹಾಕೋದು. ಯಾಕಂದ್ರೆ ಡಿಸೀಸ್ ಎಲ್ಲ ಬಂದ್ಬಿಟ್ಟಿರ್ತಾವ. ಆ ಹಳೆ ಮರಿಗೆ ಬಂದಿರೋದಂಥದ್ದು ಹೊಸದಾಗಿ ಹಾಕೋ ಮರಿಗಳಿಗೆ ಬರಬಾರ್ದಂತ ಪ್ರತಿ ಸರಿ ನಾವು ಶೆಡ್ ಕ್ಲೀನ್ ಮಾಡಿ ಆಮೇಲೆ ಮರಿ ಹಾಕೋದು. ಶೆಡ್ ಒಳಗೆ ಕುರಿ ಆಡ್ಕಿಂತ ಜಾಸ್ತಿ ಮೊಡ್ಕೊ ಸಾಮಾನ ಇಟ್ಬಿಟ್ಟಿವಿ. ಇಷ್ಟಕ್ಕೊಂದವೆ ಮಾಡಿದ್ರೆ ಒಂದು ನಮ್ದ ಗುಜ್ರಿ ಅಂಗಡಿ ಆಗುತ್ತೆ ನೋಡಿ. ಸೊ ಇದು ಕೋಳಿದು ನಾಳೆ ಕ್ಲೀನಿಂಗ್ ಮಾಡಬೇಕು ನೋಡ್ರಿ. ನಮ್ಮ ಕೋಳಿಗಳು ಹೆಂಗದ. ಇದ್ರೊಳಗೆ ನಮ್ದೊಂದು ಪೈಲ್ವಾನ್ ಐತಿ, ಎಲ್ಲ ಐತೆ ಅದೈತಿ, ಯಾವ ಮೂಲೆಗೆ ಹೋಗ್ಕೊಂತೈತೆ. ಕೀ ಹಾಕೈತಿ, ಈಗೇನು ತೆಗಿಯೋದು ಬೇಡ. ಫಸ್ಟ್ ಶೆಡ್ ಕ್ಲೀನಿಂಗ್ ಮಾಡೋದು. ಬರೀ ಬೈತಾರೆ ನಮ್ಮ ಮನೆಯೊಳಗೆ. ಕೆಲಸ ಮಾಡೋದಕ್ಕಿಂತ ಜಾಸ್ತಿ ವಿಡಿಯೋನ ಮಾಡ್ತೀವಿ ಅಂತ ಮನ್ಯಾಗ ಎಲ್ಲರೂ ಬೈತಾರ. ನಿಮ್ಗೆ ಹೆಂಗೆ ಅನ್ಸತ್ತೆ ಹೇಳ್ರಿ. ನೋಡ್ರಿ, ಇಲ್ಲೇ ಫ್ಯಾನ್ ಹಾಕ್ಬಿಟ್ಟಾರ. ಸೊ ಅಲ್ಲಿ ಹೊಂಟೋರು ನಮ್ಮ ದೊಡ್ಡ ಮಾವರು. ಇದು ಇರೋದು ಮುಧೋಳ್ ರೋಡು, ಮುಧೋಳಿಗೆ ಐತಿ, ಯಲಬುರ್ಗಾ ರೋಡ್ ಇದು. ಬಿಫೋರ್ ಕ್ಲೀನಿಂಗ್ ನಮ್ಮ ಶೆಡ್ ಹಿಂಗೈತಿ ನೋಡ್ರಿ. ಇಲ್ಲಿ ವೆರೈಟಿ ವೆರೈಟಿ ಜಿಡಾಪತಿ ಅದಾವ ನಮ್ಮ ಶೆಡ್ ಒಳಗೆ. ನೀವೇನಂತೀರಿ ಇದಕ್ಕೆ? ನಾವು ಜಿಡಾಪತಿ, ಜಿಡಿ ಏನೋ ಏನೋ ಅಂತಾರ. ಸೊ ಜಿಡಾಪತಿ ಇದು ನಮ್ಗೆ. ಸೊ ಬಿಫೋರ್ ಕ್ಲೀನಿಂಗ್ ಹಿಂಗೆಲ್ಲ ಇತ್ತು. ಇಲ್ಲಿ ಹೊರಗೆ ನೋಡಿರುವಂಥ ಮೊಡ್ಕೊ ಸಾಮಾನು ಇವೆಲ್ಲ ಅವೇ. ನಾವು ಅದು ಆಮೇಲೆ ಶೂಟ್ ಮಾಡಿರೋಂಥದ್ದು. ಇವೆಲ್ಲ ಹೊರಗೆ ಹಾಕಿದ್ಮೇಲೆ ಶೂಟ್ ಮಾಡೀನಿ.
ಶೆಡ್ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಬೇಕು. ಪೈಪ್ ರೆಡಿ ಮಾಡ್ಕೊಳತ್ತಾರ ನೀರ್ ಹಾಕೋದಕ್ಕೆ. ಅಲ್ಲಿಂದ ತಗೊಂಡಿವಿ. ಮೆಣಸಿನ್ಕಾಯಿ ಗಿಡ ನೋಡಿ ಎಷ್ಟು ದೊಡ್ಡ.
ಫಸ್ಟ್ ನಾವು ನೀರು ಹಾಕಿ ಸುತ್ತು ಇರುವಂಥ ತಗಡೆಲ್ಲ ಕ್ಲೀನ್ ಮಾಡ್ಕೊಳತ್ತೀವಿ. ಇದು ಸುತ್ತು ಇರುವಂಥ ತಗಡೆಲ್ಲ ಕ್ಲೀನ್ ಆದಮೇಲೆ ಫ್ಲೋರ್ ಕ್ಲೀನ್ ಮಾಡ್ಬೇಕು ಅನ್ಕೊಂಡಿವಿ. ತಗಡೆಲ್ಲ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಈ ಥರ ಬ್ಲಾಕ್ಸಿಗಿರುವಂಥ ಆ್ಯಂಗಲ್ ಏನು ಹೇಳ್ತೀರಿ, ಟ್ಯೂಬ್ಸ್ ಏನದಾವಲ್ಲ ಅವನ್ನ ಬ್ರಷ್ ಹಚ್ಚಿ ಸ್ವಚ್ಛಗೆ ತಿಕ್ಕಿವಿ. ಯಾಕಂದ್ರೆ ಅವೆಲ್ಲ ಜಂಗ್ ಹಿಡಿದು ಬಿಟ್ಟವು, ರಸ್ಟ್ ಹಿಡ್ದಾವ. ಸೊ ಅವೆಲ್ಲ ತಿಕ್ಕಿದ್ಮೇಲೆ ನಾಳೆ ನಾಡಿದ್ದು ಪೇಂಟ್ ಮಾಡಿಸ್ಬೇಕು. ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ನಾವು ತಿಕ್ಕಿ ಕ್ಲೀನ್ ಮಾಡ್ಕೊಂಡಿವಿ.
ನೀರ್ ಹಾಕೋದು ಕಾಣುತ್ತೆ, ಕೆಳಗಿಂದ ಅದು ಬರಲ್ಲ. ಅದನ್ನ ತಗೊಂಡು ಬೇಕಾದ್ರೆ ನಮ್ಗೆ.
ನೋಡ್ರಿ ಇಲ್ಲಿ ಎಷ್ಟು ಸ್ವಚ್ಛಗೆ ತೊಳೆದೀನಿ ನಾನು ಫ್ಲೋರ್ನ. ಬ್ರಷ್ ಹಚ್ಚಿ ತಿಕ್ಕಿ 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 ಕ್ಲೀನ್ ಮಾಡೀನಿ. ಇವ್ರು ನಮ್ಮ ಮನೆಯವ್ರ ಸಂಬಂಧ ಸಾಕಾಗಿ ಹೋಗಿತ್ತು ನನಗೆ. ಅಲ್ಲಿ ಕ್ಲೀನ್ ಆಗಿಲ್ಲ, ಇಲ್ಲಿ ಕ್ಲೀನ್ ಆಗಿಲ್ಲ, ಇನ್ನೊಂದು ಸ್ವಲ್ಪ ತಿಕ್ಕು, ಅಲ್ಲಿ ಸ್ವಲ್ಪ ತಿಕ್ಕು ಅಂತ ಹೇಳಿ ಹೇಳತ್ತಿದ್ರು. ಸೊ ಫೈನಲಿ ಒಳಗಿಂದೆಲ್ಲ ಕ್ಲೀನ್ ಮಾಡ್ಕೊಂಡು ಹೊರಗೆ ಕ್ಲೀನ್ ಮಾಡ್ಕೊಳತ್ವಿ.
ಬಂದೆ ಬಂದೆ.
ನೋಡ್ಬೋದು ಈವ್ನಿಂಗ್ ಆಗೋಗಿತ್ತು.
ಬೇಡ ಬೇಡ ಬೇಡ.
ಒಂದು ಮಧ್ಯಾಹ್ನದಿಂದ ಮಾಡತ್ತೀವಿ, ಸಂಜೆಗೆ. ಅದೇ ಆದಮೇಲೆ ಕಸ ಹೊಡಿಬೇಕಂದೆ. ಇಂಥ ಕಸಬರ್ಗಿ ಯಾರು ನೋಡಿರಿ? ನಮ್ಮ ಉತ್ತರ ಕರ್ನಾಟಕದವ್ರಿಗಂತೂ ಎಲ್ಲರಿಗೂ ಗೊತ್ತಿರುತ್ತೆ. ಇದು ಅಂಗಳ ಕಸ ಹೊಡ್ಯಾಕ ಕಸಬರ್ಗಿ, ಇದು ಕಡ್ಡಿ ಕಸಬರ್ಗಿ. ಹೊರಗೊಂದು ಕಸದಂಥ ಗಿಡ ಇರುತ್ತೆ, ಅದು ಕಿತ್ಕೊಂಡು ಕಸಬರ್ಗಿ ಮಾಡಿರ್ತೀವಿ. ಇದ್ರಲ್ಲೇ ಎಷ್ಟು ಸ್ವಚ್ಛ ಆಗುತ್ತೆ ಅಂದ್ರೆ ಅಂಗಳ ಅಷ್ಟು ಸ್ವಚ್ಛ ಆಗುತ್ತೆ. ಇದ್ರಲ್ಲೇ ಫುಲ್ಲು ಕ್ಲೀನ್ ಆಗುತ್ತೆ, ಮಣ್ಣು ಗಿಣ್ಣೆಲ್ಲ ಹೋಗಿ ಧೂಳು ಗೀಳು ಹೋಗಿ.
ಅದಕ್ಕೆ ಒಂದ್ ದಿವ್ಸ
ಇದು ಹೊರಗೆಲ್ಲ ಕಸ ಒಳಗಿಂದೆಲ್ಲ ಕ್ಲೀನಿಂಗ್ ಆದಮೇಲೆ ಹೊರಗೆ ಕಸ ಹೊಡೆದು ಅಂಗಳಕ್ಕೆ ನೀರು ಹಾಕಿದೆ ನಾನು.
ಮತ್ತ ಹಾಕಿಲ್ಲ ಅಂದ್ರೆ 200 ರೂಪಾಯಿ ವೇಸ್ಟ್ ಮಾಡ್ತೇವೆ, ಹೌದಿಲ್ಲ?
ನಮ್ಮ ಮನೆಯವ್ರು ಶೆಡ್ ಕ್ಲೀನ್ ಮುಗಿಸ್ಕೊಂಡು ಕಾರ್ ಕ್ಲೀನಿಂಗಿಗೆ ನಿಂತರು. ಸೊ ಅವ್ರಿಗೆ ಮೊದಲು ಕಾರ್ ಭಾಳ ನೀಟಾಗಿರಬೇಕು, ಕಾರೆಲ್ಲ ತೊಳೆದ್ರು.
ಕೆಲಸ ಮಾಡೀನಿ ಅಂತ ನನ್ನ ಸಂಬಂಧ ಹೋಗಿ ಪೇರು ಹರ್ಕೊಂಡ್ ಬರತ್ತಾರ.
ಎಲ್ಲ ಕ್ಲೀನ್ ಮಾಡೋದು ಮುಗ್ದಿಂದ ನೋಡ್ರಿ ನಮ್ಮ ಶೆಡ್ ಎಷ್ಟು ಹೊಳೆ ಆತೈತಿ, ತಳ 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 ಅನ್ನ ಆತೈತಿ ನೋಡ್ರಿ. ಇಷ್ಟು ಕ್ಲೀನ್ ಕಾಣ್ಬೇಕಂದ್ರೆ ಎಷ್ಟು ಎಫರ್ಟ್ ಹಾಕೀವಿ ಅನ್ನೋದು ನಮಗೆ ಗೊತ್ತು. ಒಂದು 3 ತಾಸು ಮೇಲೆ ಕ್ಲೀನ್ ಮಾಡೀವಿ ಶೆಡ್ನ ನಾವು ಇದನ್ನು. ಬಿಫೋರ್ ಕ್ಲೀನಿಂಗ್ ಹಿಂಗಿತ್ತು ನೋಡ್ರಿ ಇದು. ಇದು ಅಷ್ಟೇ ಅಂತಲ್ಲ, ಫುಲ್ ಶೆಡ್ ಭಾಳ ಗಜಿಬಿಜಿ ಗಜಿಬಿಜಿ ಇತ್ತು. ಕ್ಲೀನ್ ಆದಮೇಲೆ ಮಸ್ತಾಗಿತ್ತು. ಇದು ಕ್ಲೀನ್ ಮುಗಿದ್ಮೇಲೆ ಎಷ್ಟು ಚಂದಾಗಿತ್ತು ನೋಡ್ರಿ, ಖುಷಿ ಆಯ್ತು ನಮ್ಗೆ. ಅಷ್ಟೆಲ್ಲ ಎಫರ್ಟ್ ಹಾಕಿದಕ್ಕೂ ನೀಟಾಗಿ ಹೊಸ ಶೆಡ್ ಕಂಡಂಗೆ ಕಾಣತೈತಿ. ಮೆಸ್ ಒಂದು ತೆಗೆದ್ರೆ ಚಂದ ಆಗುತ್ತೆ, ಬಟ್ ಎಷ್ಟು ಚಂದ ಇರುತ್ತಲ್ಲ ಅಷ್ಟೇ ಕೆಟ್ಟ ದೃಷ್ಟಿ ಆಗುತ್ತೆ. ಸೊ ಇರಲಿ ಮೆಸ್.
ಏನ್ ಚಿನ್ನು, ಏನು ಸುಸ್ತಾತಾ?
ಹಂಗೇನಿಲ್ಲ.
ಎಲ್ಲ ಕ್ಲೀನ್ ಅಂತ ಆತು. ಮೆಸ್ ಅಂತಂದ್ರೆ ಹಾಕಿತ್ತಲ್ಲ.
ಮೆಸ್ ಅಲ್ಲ ಇರ್ಲಿ, ಅದರಿಂದಾನ ಅಸಹ್ಯ ಕಾಣುತ್ತ. ಫಸ್ಟ್ ಎಲ್ಲ ಬಾಳ್ ಚಂದ ಕಾಣ್ತೈತಿ ನಮ್ಮ ಮೆಸ್ ಇದು ಶೆಡ್.
ಹ್ಞೂ
ನೆದ್ರ ಬಿಟ್ಟು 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 ಎಷ್ಟೊಂದ್ ಮರಿಗಳು ಸಾಯಕತ್ಬಿಟ್ಟು ಈ ಮೆಸ್ಸಿಂದ ಅಸಹ್ಯ ಕಾಣತೈತಿ. ಅದಕ್ಕ ನನ್ಗೊಂದ್ ಸಾಂಗ್ ನೆನಪಾಗತ್ತ, ಅತಿಯಾದ ಬ್ಯೂಟಿ ಒಳ್ಳೇದು ಅಲ್ಲ, ಅತಿಯಾಗದಿದ್ರೆ ಅದು ಬ್ಯೂಟಿ ಆಗಲ್ಲ. ಹೆಂಗೈತ್ರಿ?
ಹ್ಞೂ ಬರೈತೆ.
ಅದಕ್ಕೆ ಅದು ಒಂದು ದೃಷ್ಟಿ ಬೊಟ್ಟಿದ್ದಂಗ. ಎಂತಾವ್ ಎಂತಾವ್ ಏನೇನೋ ಕಟ್ತೀವಿ, ಬಟ್ ಇದ್ರಿಂದ ಒಂಥರ ಹಳೇ ಶೆಡ್ ಕಂಡಂಗ್ ಕಾಣುತ್ತ. ಇರ್ಲಿ, ಒಳಗಂತ್ರು ಮಸ್ತ್ ಐತಲ್ಲ ನೀಟಾಗಿ, ಅಷ್ಟ್ ಸಾಕು.
ನೀಟ ಚೆನ್ನಾಗೈತೆ.